ಅಂದಾಗೆ ಮೀನಾಕ್ಷಿ, ಮೊದಲನೇ ಮಗು ಗಂಡು ಮಗನೇ ಬೇಕು ಅಂತ ನೀನು ಸುತ್ತದೇ ಇರೋ ಗುಡಿ ಗೋಪುರವಿಲ್ಲ, ಬೇಡದೇ ಇರೋ ದೇವ್ರುಗಳಿಲ್ಲ. ಯಾಕೆ ಎಲ್ಲ ಹೆಂಗಸರುಗಿರಿ ವ್ಯಾಮೋಹ ನಿನ್ನನ್ನೂ ಬಿಟ್ಟಿಲ್ಲ ಅಂತ ಕಾಣುತ್ತೆ.
ಅರಿ, ಯಾಕೆ ಅಂದರೆ ಮೊದಲನೇ ಮಗು ಗಂಡಾಗಬೇಕು ಅಂತ ಪ್ರತಿಯೊಬ್ಬ ಹೆಣ್ಣಿಗೂ ಆಸೆ ಇರುತ್ತೆ. ಯಾಕೆ ಗೊತ್ತಾ? ವಯಸ್ಸಾದಂಥ ಕಾಲಕ್ಕೆ ನಮ್ಮನ್ನು ಆಶಯ ಕೊಟ್ಟು ನೋಡ್ಕೊತಾರೆ. ತಮ್ಮಂದಿರಿಗೆ ಹಕ್ಕರೆಯ ಅಣ್ಣನಾಗಿ ನಲ್ಮೆಯ ದಾರಿಯಾಗಿ ನಿಂತ್ಕೊತಾನೆ. ಅದಕ್ಕೆ ರೀ ನನಗೆ ಗಂಡ್ಮಗು ಬೇಕಂತ ಹತ್ತಾರು ದೇವ್ರನ್ನ ಅವ್ರಿಗೆ ಹೊತ್ತು ಪಡೆದಿದ್ದೀನಿ ರೀ. ಆದರೆ ಇವತ್ತು ನನ್ನೊಂದು ಆಸೆ ನೆರವೇರಿಸ್ಕೊಡ್ತೀರಾ?
ಏನೇ ನಿನ್ನ ಆಸೆ?
ಏನಿಲ್ಲ ರೀ, ಯಾಕೋ ಇವತ್ತು ಅಣ್ಣ ಅದಕ್ಕೆ ನಾನು ನೋಡಬೇಕು ಅಂತ ಮನಸ್ಸು ಸಖತ್ತು ಕೊರಿತಾ ಇದೆ. ಅವ್ರನ್ನ ಒಂದೇ ಒಂದ್ಸಲ ನೋಡ್ಕೊಂಡು ಬರೋಣ ರೀ.
ಅಲ್ಲ ಕಣೆ, ಅವರು ನನ್ನನ್ನು ನಿನ್ನನ್ನು ಮನಸ್ಸು ಸೇರ್ತಾರೇನೆ.
ಅಲ್ಲ ರೀ, ಅವ್ರು ಏನಾರು ಅನ್ಲಿ, ಹೊಡಿತಾರ ಹೊಡಿಲಿ ಬಡಿಲಿ, ಆದರೆ ಒಂದೇ ಒಂದ್ಸಲ ಅವ್ರನ್ನ ನೋಡ್ಕೊಂಡು ಬರೋಣ ರೀ.
ನೀ ಹೇಳ್ಬೇಡ ಕಣೆ, ನೀ ಹೇಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ ಕಣೆ. ಇದರಿಂದ ನೀನು ಸಂತೋಷ ಆಗುದಾದ್ರೆ ನನ್ಗೆ ಅವಮಾನ ಆದ್ರೂ ಪರವಾಗಿಲ್ಲ, ಬಾರೆ ಹೋಗೋಣ.
ಈ ಕಡೆ ಸೈಡಲ್ಲಿರೋರು ಹಿಂದಗಡೆ ಜನ ನಾಟಕ ಕಾಣ್ತಾ ಇಲ್ಲ ಅಂತವ್ರೆ, ದಯವಿಟ್ಟು ಸೈಡ್ಗೆ ಹೋಗ್ಬೇಕು.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ತುಂಬಿರುವ ತುಂಗೆ ನೀನು, ಸೌಂದರ್ಯ ವನದ ಜೇನು, ಬಳುಕಿದರೆ ನೀ ಮುಳುಗುವೆನು
ರಸವಂತ ಚಿತ್ರಕಾರ ನನ್ನ ಪ್ರೇಮ ಸೂತ್ರಧಾರ, ತೀಡಿದರೆ ನೀ ಮೂಡುವೆನು ನಾ.
ಮಾತಾಡಬಲ್ಲದಿ ಬೇಲೂರ ಬಾಲಿಕೆ,
ಸಿಹಿಯಾದ ಕಾಣಿಕೆ ಕೊಡಬಲ್ಲ ಮದನಿಕೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ಕಲ್ಪನೆಯ ಕಂಡೆ ನಾನು, ಕಂಗೊಳಿಸೋ ಕವಿಯು ನೀನು, ಬಯಸಿದರೆ ನೀ ಬಳಸುವೆನು ನಾ.
ಕರ್ಪೂರ ಅಲ್ಲ ನೀನು, ಕರಗೋಕೆ ಬಲ್ಲೆ ಏನು, ಕರಗಿದರೆ ನೀ ಉರಿಸುವೆನು ನಾ.
ಅಸಮಾನ್ಯ ಶೂರನೇ, ಸುಕುಮಾರಿ ಚೋರನೇ,
ಅಪರೂಪ ಭಂಗಿಯೇ ರತಿದೇವಿ ತಂಗಿಯೇ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.